ನಮಸ್ಕಾರ ಎಲ್ರಿಗೂ, ನಾನು Ramya Jagath Mysuru. ಇವತ್ತೊಂದು ಮನೆ ಕನ್ಸ್ಟ್ರಕ್ಷನ್ ಮಾಡಿಸ್ತಾ ಇದ್ದೀವಿ. ಆ್ಯಕ್ಚುಲಿ ಆ ಒಂದು ಮನೆಯ ಒಂದು home tour ಮಾಡೋಣ ಅಂತ ಇದ್ದೀನಿ. ಯಾಕಂತಂದರೆ ಈ ಒಂದು ಮನೆಯ ಏನಂದರೆ ಫುಲ್ ಬಡ್ಜೆಟ್ ಫ್ರೆಂಡ್ಲಿಯಾಗಿ, ಅಂದರೆ ಅತಿ ಕಡಿಮೆ ಖರ್ಚಿನಲ್ಲಿ, ಎಷ್ಟು ಕಡಿಮೆ ಆಗುತ್ತೋ ಅಷ್ಟು ಕಡಿಮೆ ಖರ್ಚಿನಲ್ಲಿ ಮಾಡಿ ಕನ್ಸ್ಟ್ರಕ್ಷನ್ ಮಾಡಿಸ್ತಾ ಇರುವಂತಹ ಮನೆ ಇದು. ಬಂದು ಮಿಡಲ್ ಕ್ಲಾಸ್ ಅವ್ರಿಗಾಗಿರ್ಬೋದು, ಲೋವರ್ ಮಿಡಲ್ ಕ್ಲಾಸ್ ಅವ್ರಿಗಾಗಿರ್ಬೋದು, ಅಥವಾ ಒಂದು ಸ್ವಲ್ಪ ಅಲ್ಪ ಸ್ವಲ್ಪ ಹಣವನ್ನು ಕೂಡಿಸ್ಕೊಂಡು ಒಂದಿಷ್ಟು ಏನೋ ಒಂದು ಒಂದು ಕನಸಿನ ಮನೆ ಕಟ್ಟಿಸ್ಕೋಬೇಕು ಅಂದ್ಕೊಂಡಿರುವಂತಹ ಬಡವ್ರಿಗಾಗಿರ್ಬೋದು, ಯಾರಿಗೇ ಆಗಿರಲಿ, ಕಡಿಮೆ ಖರ್ಚಿನಲ್ಲಿ ಒಂದು ಮನೆ, ಸ್ವಂತವಾಗಿ ಒಂದು ಮನೆ ಕಟ್ಟಿಸ್ಕೋಬೇಕು ಅಂದ್ಕೊಂಡಿರೋರಿಗೆ ಒಂದು ಐಡಿಯಾ ಅಂತೂ ಖಂಡಿತವಾಗ್ಲೂ ಬರುತ್ತೆ. ಇದು ಬಂದು ಯಾವುದೋ ಕನ್ಸ್ಟ್ರಕ್ಷನ್ ಕಂಪ್ನಿಗೆ ಕೊಟ್ಟು ಮಾಡಿಸ್ತಾ ಇರುವಂಥದ್ದಲ್ಲ, ಇದು ಒಂದು ಸ್ವಂತವಾಗೇ ಮಾಡಿಸ್ತಾ ಇರುವಂಥದ್ದು. ಯಾಕಂದರೆ ನಾವು ನಾರ್ಮಲಾಗಿ ಕನ್ಸ್ಟ್ರಕ್ಷನ್ ಮಾಡಿಸೋದಕ್ಕೂ, ನಾವೇ ಸ್ವಂತವಾಗಿ ನಿಂತ್ಕೊಂಡು ಕನ್ಸ್ಟ್ರಕ್ಷನ್ ಮಾಡಿಸೋದಕ್ಕೂ, ಯಾವ್ದಾದ್ರು ಕನ್ಸ್ಟ್ರಕ್ಷನ್ ಕಂಪ್ನಿಗೆ ಕೊಡೋದಕ್ಕೂ ಆಲ್ಮೋಸ್ಟ್ ಒಂದು ಐದಾರು ಲಕ್ಷ ವ್ಯತ್ಯಾಸ ಅಂತೂ ಖಂಡಿತ ಬೀಳುತ್ತೆ. ಒಂದು ತರ್ಟಿ ಫಾರ್ಟಿ ಸೈಟಿಗೆ ನಾನು ಹೇಳ್ತಾ ಇರೋದು. ಅಷ್ಟು ದುಡ್ಡು ಉಳಿದ್ರೆ ಇಲ್ಲಿ ಆ್ಯಕ್ಚುಲಿ ಎಷ್ಟೋ ಒಂದು ಬರ್ಡನ್ ಕಡಿಮೆ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ, ಅಂದರೆ ತಲೆನೋವಿರಲ್ಲ, ಕನ್ಸ್ಟ್ರಕ್ಷನ್ ಕಂಪ್ನಿಗೆ ಕೊಟ್ಬಿಟ್ರೆ ತಲೆನೋವಿರಲ್ಲ, ಎ ಟು ಝೆಡ್ ಅವರೇ ಮಾಡಿಸ್ತಾರೆ. ಇಲ್ಲಾಂದರೆ ಸ್ವಲ್ಪ ನಿಂತ್ಕೊಂಡು ಮಾಡಿಸ್ಬೇಕು, ಬಟ್ ದುಡ್ಡಂತೂ ಖಂಡಿತವಾಗೂ ಉಳಿ ಉಳಿತಾಯ ಆಗುತ್ತೆ. ಆ ಕಾರಣಕ್ಕೋಸ್ಕರ ಈ ಒಂದು ಬಡ್ಜೆಟ್ ಫ್ರೆಂಡ್ಲಿ ಮನೆ, ಅತಿ ಕಡಿಮೆ ಖರ್ಚಿನಲ್ಲಿ ಆಗ್ ಆಗ್ತಾ ಇರುವಂತಹ ಮನೆ, ಎ ಟು ಝೆಡ್ ಲೆಕ್ಕ ಇದೆ. ಒಂದು ಸಣ್ಣ ದಾರ ತಂದಿರೋದಾಗಿರ್ಬೋದು, ಎಲ್ಲ ಪ್ರತಿಯೊಂದು ಕೂಡ ಲೆಕ್ಕವಾಗಿ ಇಟ್ಟುಕೊಂಡು ಕನ್ಸ್ಟ್ರಕ್ಷನ್ ಮಾಡಿಸ್ತಾ ಇರುವಂತಹ ಮನೆ ಇದು. ಎಷ್ಟು ಇದುವರೆಗೂ ಈಗ ಬಂದು ಪ್ಲಾಸ್ಟ್ರಿಂಗ್ ಲೆವೆಲಿಗೆ ಬಂದು ನಿಂತಿದೆ. ಒಂದೇ ಫ್ಲೋರ್ ಮನೆ ಇದು, ಒಂದು ಫ್ಲೋರ್ ಮನೆ. ಬಟ್ ಸೈಟ್ ಏನು ಚಿಕ್ಕದಲ್ಲ, ಕಡಿಮೆ ಬಂಡವಾಳ ಅಂತ ಅಂದ್ಬಿಟ್ಟು ಚಿಕ್ಕದೇನಲ್ಲ ಇದು. ಬಂದು ಮೂವತ್ತಾರು ನಲವತ್ತೆಂಟು ತರ್ಟಿ ಫಾರ್ಟಿಗಿಂತ ಸ್ವಲ್ಪ ದೊಡ್ಡ ಸೈಟಲ್ಲಿ ಆಗಿರುವಂತಹ ಮನೆ, ಬಟ್ ಕಡಿಮೆ ಖರ್ಚಿನಲ್ಲಾಗಿದೆ. ಕಂಪ್ಲೀಟಾಗಿ ಎಷ್ಟು ಖರ್ಚಾಗಿದೆ ಏನು ಅಂದ್ಬಿಟ್ಟು ನಾನು ಲಾಸ್ಟಲ್ಲಿ ತಿಳಿಸ್ತೀನಿ. ಅದಕ್ಕಿಂತ ಮುಂಚೆ ಇದೊಂದು home tour ಮಾಡ್ಕೊಂಬರೋಣ ಬನ್ನಿ. ಇವಾಗ ಫ್ರಂಟಿಂದ ತೋರಿಸ್ಕೊಂಬರ್ತೀನಿ. ಫ್ರಂಟಿಂದ ನೋಡಿ ಈ ರೀತಿಯಾಗಿ ಕಾಣುತ್ತೆ. ಅಂದರೆ ಅತಿಯಾಗಿ ಏನು ಎಲಿವೇಷನ್ ಡಿಸೈನ್ಸ್ ಏನು ಮಾಡಿಸಿಲ್ಲ, ಸಿಂಪಲಾಗಿ ನಾರ್ಮಲಾಗಿ ಒಂದು ಚೆನ್ನಾಗಿರಬೇಕು, ಬಟ್ ಅತಿಯಾಗಿ ಏನಿಲ್ಲ, ಸಿಂಪಲಾಗಿ ಎಲಿವೇಷನ್ ಡಿಸೈನ್ ಇದೆ ಅಷ್ಟೇ. ಈ ರೀತಿಯಾಗಿ ಕಾಣುತ್ತೆ ಫ್ರಂಟಿಂದ. ಇನ್ನಿಲ್ಲಿ ಬರ್ತಿದ್ದಂಗೆ ರೈಟ್ ಸೈಡ್ಗೆ ಫಸ್ಟ್ ಫ್ಲೋರ್ಗೆ ಹೋಗೋದಕ್ಕೆ ಏನು ಸ್ಟೇರ್ ಕೇಸನ್ನು ಕೊಟ್ಟಿದ್ದೀವಿ. ಜೊತೆಗೆ ಇಲ್ಲಿ ಬಂದರೆ ಇಲ್ಲಿ ಔಟ್ ಸೈಡಲ್ಲಿ ಇಲ್ಲಿ ಒಂದು ನಾಲ್ಕು ನಾಲ್ಕಡಿ ಇದೆ ಅಲ್ಲ, ನಾಲ್ಕಡಿ ಜಾಗ ಕೂಡ ಬಿಟ್ಟು ಇಲ್ಲಿ ಸೆಪ್ಟಿಂಗ್ ಟ್ಯಾಂಕ್ ಬರುತ್ತೆ ಇದು. ಯಾಕಂದರೆ ಇಲ್ಲಿ ಯು ಜಿ ಡಿ ಏನಿಲ್ಲ, ಆ ಕಾರಣಕ್ಕೋಸ್ಕರ ಇಲ್ಲಿ ಔಟ್ಸೈಡ್ ಸೆಪ್ಟಿಂಗ್ ಟ್ಯಾಂಕ್ ಕೊಟ್ಟಿರುವಂಥದ್ದು. ಯಾಕಂದರೆ ಕ್ಲೀನಿಂಗ್ ಎಲ್ಲ ಈಸಿ ಆಗುತ್ತೆ, ಕ್ಲೀನ್ ಮಾಡಿಸೋದಕ್ಕೆ ಏನಾದರೂ ಬೇಕು ಅಂದರೆ ಇಲ್ಲಿ ಈಸಿ ಆಗಲಿ ಅಂತ ಇಲ್ಲಿ ಔಟ್ಸೈಡು, ಜೊತೆಗೆ ಅದು ವಾಯುಮೂಲೆ ಕೂಡ ಬರುತ್ತೆ. ಆ ಕಾರಣಕ್ಕೋಸ್ಕರ ಸೆಪ್ಟಿಂಗ್ ಟ್ಯಾಂಕನ್ನು ಅಲ್ಲೇ ಕೊಡಿಸಿರುವಂಥದ್ದು. ಇನ್ನು ಸ್ಟೇರ್ ಕೇಸ್ ಹತ್ರನೇ ಬಂದು ಸ್ಟೇರ್ ಕೇಸ್ ಹಿಂಭಾಗ ಬಂದರೆ ಇಲ್ಲಿ ಬಾಪ ಈ ಜಾಗದಲ್ಲಿ ಬಂದು ಒಂದು ಜನರಲ್ ಟಾಯ್ಲೆಟ್ ಬರುತ್ತೆ, ಒಂದು ಕಾಮನ್ ಟಾಯ್ಲೆಟ್ ಬರುತ್ತೆ, ಇಂಡಿಯನ್ ಬರುತ್ತೆ. ಯಾಕಂದರೆ ಒಳಗಡೆ ವೆಸ್ಟರ್ನ್ ಯೂಸ್ ಮಾಡ್ತಿರೋದ್ರಿಂದ ಇಲ್ಲಿ ಬಂದು ಒಂದು ಇಂಡಿಯನ್ ಟಾಯ್ಲೆಟ್, ಜನರಲ್ ಟಾಯ್ಲೆಟ್ ಇರಲಿ ಅಂತ ಅಂದ್ಬಿಟ್ಟು, ಯಾಕಂದರೆ ರಿಲೇಟಿವ್ಸ್ ಎಲ್ಲ ಬಂದರೆ ಇಂಡಿಯನ್ ಟಾಯ್ಲೆಟ್ ಒಂದು ಅವಶ್ಯಕತೆ ಇರುತ್ತೆ ಮನೆಗೆ, ಆ ಕಾರಣಕ್ಕೋಸ್ಕರ ಇಲ್ಲಿ ಬಂದು ಒಂದು ಜನರಲ್ ಟಾಯ್ಲೆಟ್ ಬರುತ್ತೆ. ಜೊತೆಗೆ ಇದನ್ನು ಫುಲ್ ಕಂಪ್ಲೀಟಾಗಿ ಸ್ಟೇರ್ಸ್ನ ಕ್ಲೋಸ್ ಮಾಡಿಸಿರೋದ್ರಿಂದ ಇಲ್ಲಿ ಏನಾದರೂ ನಮ್ಗೆ ಸ್ಟೋರೇಜ್ಗೆ ಕೂಡ ಯೂಸ್ ಮಾಡ್ಕೋಬೋದು. ಏನೋ ಹೊರಗಡೆಯಿಂದ ಕೆಲಸ ಮುಗಿಸ್ಕೊಂಡು ಏನಾದ್ರು ಬಂದಂತಹ ಸಾಮಾನುಗಳೇನಾದರೂ ಇಟ್ಕೊಳ್ಳೋವಂಥದ್ದಾಗಿರ್ಬೋದು, ಇದನ್ನು ಕೂಡ ಸ್ಟೋರೇಜ್ ರೀತಿಯಾಗಿ ಯೂಸ್ ಮಾಡ್ಕೋಬೋದಾಗಿದೆ. ಇನ್ನು ಬನ್ನಿ ಇವಾಗ ಒಳಗಡೆ ಹೋಗೋಣ.
ಇನ್ನು ಇಲ್ಲಿ ಬಂದು ಕಾರ್ ಪಾರ್ಕಿಂಗ್ ಜಾಗ ಇದು ತುಂಬ ವಿಶಾಲವಾಗಿಯೇ ಬಿಡಿಸಿರುವಂಥದ್ದು. ಯಾಕಂದರೆ ಇಲ್ಲಿ ರೋಡ್ ಸ್ವಲ್ಪ ಚಿಕ್ಕದು, ಆ ಕಾರಣಕ್ಕೋಸ್ಕರ ಪಾರ್ಕಿಂಗ್ ಜಾಗ ಸ್ವಲ್ಪ ದೊಡ್ಡದಾಗೇ ಇರಲಿ ಅಂದ್ಬಿಟ್ಟು ಇಲ್ಲಿ ಸಂಪು ಬಂದಿದೆ. ಸಂಪ್ ಜೊತೆಗೆ ಆರಾಮಾಗಿ ಒಂದು ಕಾರು, ಒಂದು ಮೂರ್ನಾಲ್ಕು ಬೈಕು ಆರಾಮಾಗಿ ನಿಲ್ಲಿಸಿ ಆರಾಮ ಓಡಾ ಓಡಾಡೋದಕ್ಕೂ ಕೂಡ ವಿಶಾಲವಾಗಿ ಜಾಗ ಇದೆ. ಸೊ ಇದು ಬೇಕು ಅಂತಲೇ ಪಾರ್ಕಿಂಗ್ ಜಾಗನ ಸ್ವಲ್ಪ ದೊಡ್ಡದಾಗಿ ಬಿಡಿಸಿರುವಂಥದ್ದು. ಇನ್ನು ಇಲ್ಲಿ ಬಂದರೆ ಬನ್ನಿ ಒಳಗಡೆ, ಇದು ಬಂದು ಎಂಟ್ರೆನ್ಸ್ ಬರುತ್ತೆ. ಎಂಟ್ರೆನ್ಸ್ಗೆ ಡೋರು, ಟೀಕು ಡೋರು ಜೊತೆಗೆ ವಿಂಡೋ ಕೂಡ ಅಟ್ಯಾಚ್ ಇದೆ ಇರುವಂಥದ್ದು. ಬಪ್ಪ, ಇದು ಬಂದು ಹಾಲ್. ಹಾಲ್ ಸ್ವಲ್ಪ ದೊಡ್ಡದಾಗೇನೆ ಇದೆ, ಯಾಕಂದರೆ ಇದು ವಿಶಾಲವಾಗಿ ಬೇಕು ಅಂತಲೇ. ಹಾಲ್ ವಿಶಾಲವಾಗಿದ್ದರೆ ಮನೆ ದೊಡ್ಡದಾಗಿ ಕಾಣುತ್ತೆ, ಹಾಲ್ ಚಿಕ್ಕದಾಗಿದ್ದರೆ ಮನೆ ಚಿಕ್ಕದಾಗಿ ಕಾಣುತ್ತೆ. ಆ ಕಾರಣಕ್ಕೋಸ್ಕರ ಹಾಲನ್ನ ಬೇಕು ಅಂತಲೇ ವಿಶಾಲವಾಗಿ ಮಾಡಿಸಿರುವಂಥದ್ದು ಈ ರೀತಿಯಾಗಿ ಕಾಣುತ್ತೆ. ಇಟ್ಟಿಗೆ ಎಲ್ಲ ಬಂದು ಇದು ಕ್ಯೂಕಾನ್ ಇಟ್ಟಿಗೆಗಳನ್ನು ಬಳಸಿರುವಂಥದ್ದು. ಅಂದರೆ ಸಿಮೆಂಟ್ ಇಟ್ಟಿಗೆ ಏನು ಬರುತ್ತೆ, ಆ ಒಂದು ಸಿಮೆಂಟ್ ಇಟ್ಟಿಗೆ ಅಂದರೆ ಫುಲ್ ನೀಟಾಗಿ ಫಿನಿಶಿಂಗ್ ಬರುತ್ತಲ್ಲ, ಆ ರೀತಿ ಕಂಪ್ನಿಯಿಂದ ತರಿಸಿ ಕ್ಯೂಕಾನ್ ಅಂತ ಬರುತ್ತೆ, ಅದರಲ್ಲಿ ಮಾಡಿಸಿರುವಂಥದ್ದು. ಸೊ ಇದು ಸ್ವಲ್ಪ ಏನು ಖರ್ಚನ್ನ ಉಳಿಸೋದಕ್ಕೂ ಕೂಡ, ಜೊತೆಗೆ ರೆಡ್ ಇಟ್ಟಿಗೆ ಮಾಡಿಸಿದ್ರೆ ಸ್ವಲ್ಪ ಖರ್ಚು ಜಾಸ್ತಿ ಆಗ್ತಾಯಿತ್ತು. ಆ ಕಾರಣಕ್ಕೋಸ್ಕರ ಈ ಒಂದು ಸಿಮೆಂಟ್ ಇಟ್ಟಿಗೆ ಏನಿರುತ್ತೆ, ಬ್ಲಾಕ್ ಇಟ್ಟಿಗೆಗಳು ಇದರಲ್ಲಿ ಮಾಡಿಸಿರುವಂಥದ್ದು. ಇದು ಬಂದು ವಿಶಾಲವಾಗಿದೆ, ಫುಲ್ ದೊಡ್ಡದಾಗಿದೆ. ಒಟ್ಟು ಮೂರು ರೂಮ್ ಇರುವಂತಹ ಮನೆ ಇದು. ಕಡಿಮೆ ಬಂಡವಾಳ ಅಂದ್ಬಿಟ್ಟು ಒಂದು room one B H K, two B H K ಆ ಥರ ಎಲ್ಲ total three B H K ಇದು. ಮೂರು ಬೆಡ್ರೂಮ್ ಇರುವಂತಹ ಮನೆ. ಇನ್ನು ಆವಾಗಲೇ ಇದನ್ನು ಹೇಳೋದು ಮರ್ತೆ, ಇದು ಬಂದು ಸೀಲಿಂಗು ಏನಾಗಿದೆ ಅಂತಂದರೆ ಪಿ ಒ ಪಿಲಿ ಎಕ್ಸ್ಟ್ರಾ ಡಿಸೈನ್ ಏನು ಮಾಡಿಸಿಲ್ಲ. ಇದು ಕನ್ಸ್ಟ್ರಕ್ಷನ್ ಮಾಡುವಾಗಲೇ, ಅಂದರೆ ಈ ಸ್ಲ್ಯಾಬ್ ಏನು ಆರ್ ಸಿ ಸಿ ಸ್ಲ್ಯಾಬ್ ಹಾಕ್ತಾರಲ್ಲ, ಸ್ಲ್ಯಾಬ್ ಹಾಕುವಂತಹ ಅಂತಹ ಟೈಮ್ನಲ್ಲೇ ಗಾರೆ ಕೆಲಸದವರೇ ಮಾಡಿರುವಂತಹ ಡಿಸೈನ್ ಇದು, ಅವರೇ ಮಾಡ್ಕೊತಾರೆ. ಇದು ಯಾಕಂದರೆ ಕಡಿಮೆ ಖರ್ಚು ಬೀಳಲಿ, ಡಿಸೈನ್ ಕೂಡ ಇರಲಿ, ಖರ್ಚು ಕೂಡ ಕಡಿಮೆ ಬೀಳಲಿ ಅಂದರೆ, ಯಾಕಂದರೆ ಎಕ್ಸ್ಟ್ರಾ ಪಿ ಒ ಪಿಲೆಲ್ಲ ಮಾಡಿಸ್ತೀವಿ ಅಂತಂದರೆ ತೀರಾ ದುಬಾರಿ ಆಗಿಬಿಡುತ್ತೆ. ಅಂದರೆ ದುಬಾರಿ ಅಂದರೆ ತೀರಾ ಬಡ್ಜೆಟಿಗೆ ಮೀರುತ್ತಂತಲ್ಲ, ಏನು ಅಂದ್ಕೊಂಡಿದ್ದೀವಿ ಅದಕ್ಕೆ ಅದು ಸಿಕ್ಕಾಪಟ್ಟೆ ಡಿಫ್ರೆನ್ಸ್ ಹೊಡೆಯುತ್ತೆ. ಇದೇನೆಂದರೆ ಗಾರೆ ಕೆಲಸದವ್ರಿಗೆ ಇನ್ಕ್ಲೂಡ್ ಆಗಿರುತ್ತಲ್ಲ, ನಾವು ಕಾಂಟ್ರಾಕ್ಟ್ ಕೊಟ್ಬಿಟ್ಟಿರೋದ್ರಿಂದ, ಗಾರೆ ಕೆಲಸದ ಕಾಂಟ್ರಾಕ್ಟ್ ಮಾತ್ರ ಕೊಟ್ಬಿಟ್ಟಿರೋವಂಥದ್ದು. ಸೊ ಇನ್ಕ್ಲೂಡ್ ಆಗುತ್ತಲ್ಲ, ಅವರಿಗೆ ಕೆಲಸ ಬೀಳುತ್ತಷ್ಟೇ. ಅದು ಬಿಟ್ಟರೆ ನಮಗೇನು ಮೆಟೀರಿಯಲ್ಸ್ದು ತೀರಾ ಏನು ಕಾಸ್ಟ್ ಬೀಳಲ್ಲ, ಇದಕ್ಕೆ ವ್ಯತ್ಯಾಸ ಏನಾಗಲ್ಲ. ಒಂದು ಒಂದು ಸಾವಿರ ಎರಡು ಸಾವಿರ ಈ ರೀತಿ ವ್ಯತ್ಯಾಸ ಬೀಳ್ಬೋದಷ್ಟೇ. ಬಟ್ ನೀಟಾಗಿ ಡಿಸೈನ್ ಬಂದೋಬಸ್ತಾಗೂ ಇರುತ್ತೆ. ಅಲ್ಲಿ ಏಕೆಂದರೆ ಪ್ಲೈವುಡಲ್ಲೆಲ್ಲ ಡಿಸೈನ್ ಮಾಡಿಸಿದ್ರೆ, ಸೀಲಿಂಗ್ ಡಿಸೈನ್ ಮಾಡಿಸಿದ್ರೆ ಅಲ್ಲಿ ಸೇರ್ಕೊಳ್ಳೋದು ಆ ಥರ ಎಲ್ಲ ಪ್ರಾಬ್ಲಮ್ಗಳಾಗುತ್ತೆ. ಪಿ ಒ ಪಿಲಿ ಮಾಡಿಸಿದ್ರು ಅದು ತೀರಾ ಲೈಫ್ ಇರೋದಿಲ್ಲ. ಬಟ್ ಇದು ಬಂದೋಬಸ್ತಾಗೂ ಇರುತ್ತೆ, ಗಾರೆಲೇ ಆಗಿರೋದ್ರಿಂದ ಡಿಸೈನ್ ಆಗು ಕಾಣುತ್ತೆ, ಜೊತೆಗೆ ದುಡ್ಡು ಉಳಿತಾಯ ಆಗುತ್ತೆ. ಆ ಕಾರಣಕ್ಕೋಸ್ಕರ ಇದನ್ನು ಡಿಸೈನ್ ಮಾಡಿಸಿರೋವಂಥದ್ದು. ಬಪ್ಪ ಇದೆ. ಇದು ಬಂದು ಒಂದು ರೂಮು, ಇನ್ನೂ ಫುಲ್ ಕ್ಲೀನ್ ಆಗಿಲ್ಲ. ಕ್ಲೀನ್ ಆದಮೇಲೆ ನಾನು ಫುಲ್ ಫೈನಲ್ ಆದಮೇಲೆ ಆಗ ಒಂದು ಹೋಮ್ ಟೂರನ್ನು ಮಾಡ್ತೀನಿ. ಸದ್ಯಕ್ಕೆ ಇಷ್ಟು ಏನು ಸ್ಟೇಜಲ್ಲಿದೆ ಇದು ಮಾಡ್ತಾಯಿದ್ದೀನಿ. ಇದು ಒಂದು ರೂಮು. ಇದು ವಾರ್ಡ್ರೋಬ್ಗೆ ಇಲ್ಲಿ ವಾರ್ಡ್ರೋಬ್ಗೆ ಇಲ್ಲಿ ಜಾಗವನ್ನು ಕೂಡ ಬಿಡಿಸಿರುವಂಥದ್ದು. ಇಲ್ಲಿ ದೇವ್ರ ಮನೆ ಬಂದಿದೆ, ದೇವ್ರ ಮನೆ ಮಿಕ್ಕಿರೋಂತಹ ಜಾಗವನ್ನು ಇಲ್ಲಿ ವಾರ್ಡ್ರೋಬ್ಗೆ ಮಾಡಿಸಿರುವಂಥದ್ದು. ಇನ್ನು ಮೇಲ್ಗಡೆ ಎಲ್ಲ ಏನಾದರೂ ಬೇಕಿದ್ರೆ ಇಲ್ಲೆಲ್ಲ ಶೆಲ್ಫ್ಗಳು ಬಿಟ್ಟಿದೆ. ಇದು ಕಬೋರ್ಡ್ ಥರ ಎಲ್ಲ ಡೋರ್ಗಳನ್ನು ಹಾಕ್ಸ್ಕೊಂಡ್ರೆ ಅದನ್ನು ಕೂಡ ಏನಾದರೂ ಸ್ಟೋರೇಜ್ಗೆ ಯೂಸ್ ಮಾಡ್ಕೊಬೋದು. ಇದು ಒಂದು ರೂಮ್ ಆಯಿತು. ಇನ್ನು ಇಲ್ಲಿ ಬಂದರೆ ಇಲ್ಲಿ ದೇವ್ರ ಮನೆ, ದೇವ್ರ ಮನೆ ಕೂಡ ವಿಶಾಲವಾಗಿ ದೊಡ್ಡದಾಗೇನೇ ಇದೆ. ಕತ್ಲೆ ಕಾಣ್ತಾ ಇದೆ, ಬೆಳಕಷ್ಟು ಇಲ್ಲಿ ಇದಿಲ್ಲ ಅಂತ ಅಂದ್ಬಿಟ್ಟು ಇನ್ನು ಪೇಂಟೆಲ್ಲ ಆಗಿಲ್ವಲ್ಲ ಅದಕ್ಕೆ. ಸೊ ಇಲ್ಲಿ ದೇವ್ರ ಮನೆ ಇರುವಂಥದ್ದು. ಇನ್ನು ಇನ್ನು ಇಲ್ಲಿ ಎರಡನೇ ರೂಮು, ಇದು ಅಷ್ಟೇ. ಇಲ್ಲಿ ದೇವ್ರ ಮನೆ ಏನು ಬಂದಿದೆ, ದೇವ್ರ ಮನೆಯಲ್ಲಿ ಮಿಕ್ಕಂತಹ ಜಾಗ ಏನಿದೆ ಅದನ್ನು ವಾರ್ಡ್ರೋಬ್ಗೆ ಬಿಟ್ಟಿರುವಂಥದ್ದು. ಮೇಲೆ ಕೂಡ ನಾವು ಸ್ಟೋರೇಜ್ಗೆಲ್ಲ ಒಂದು ಡೋರನ್ನು ಕ್ಲೋಸ್ ಮಾಡಿಸ್ಕೊಂಡ್ಬಿಟ್ರೆ ಪ್ಲೈವುಡಲ್ಲಿ ನೀಟಾಗಿ ಸ್ಟೋರೇಜ್ಗೆಲ್ಲ ಕೂಡ ಮಾಡ್ಕೋಬೋದು. ಇದು ಎರಡನೇ ರೂಮು. ಇನ್ನು ಇದು ಬಂದು ರೂಮ್ನ ನಾವು ಆ್ಯಕ್ಚುಲಿ ತುಂಬ ವಿಶಾಲವಾಗಿ ಮಾಡಿಲ್ಲ. ಯಾಕಂತಂದರೆ ಅಂದರೆ ಎರಡು ರೂಮ್ ವಿಶಾಲವಾಗಿ ಮಾಡಿಲ್ಲ. ಯಾಕಂದರೆ ರೂಮ್ ವಿಶಾಲ ಆಗಿಬಿಟ್ರೆ ಯಾರು ಕೂಡ ಹಾಲಲ್ಲಿ ಇರಲ್ಲ, ಮನೆಯ ಸದಸ್ಯರೆಲ್ಲ ರೂಮ್ಗೆ ಸೇರ್ಕೊಂಡ್ಬಿಡ್ತಾರೆ. ರೂಮ್ ಏನು ಪರ್ಪಸ್ ಏನು, ಮಲಗೋದಕ್ಕೆ ಮಲಗೋದಕ್ಕೆ ಮಾತ್ರ ಯೂಸ್ ಮಾಡ್ಕೊಳ್ಳಿ ಅಂತ ಅದಕ್ಕೆ ಎಷ್ಟು ಬೇಕೋ ಅಷ್ಟು ಅಷ್ಟೇ ಮಾಡಿರುವಂಥದ್ದು. ಇನ್ನು ಇದು ಬಂದು ಕುಬೇರ ಮೂಲೆ, ಮಾಸ್ಟರ್ ಬೆಡ್ರೂಮ್ ಅಂತ ಹೇಳ್ತೀವಿ. ಇದು ಬಂದು ಸ್ವಲ್ಪ ಅದಕ್ಕಿಂತ ಒಂದು ಎರಡು ಅಡಿ ದೊಡ್ಡದಾಗಿದೆ ಅಷ್ಟೇ. ಇದು ಕೂಡ ಮಾಸ್ಟರ್ ಬೆಡ್ರೂಮ್, ಮೂರನೇ ರೂಮ್ ಇದು. ಇಲ್ಲಿ ಮೇಲ್ಗಡೆ ವಾರ್ಡ್ರೋಬ್, ಇಲ್ಲೆಲ್ಲ ವಾರ್ಡ್ರೋಬ್ಗೆ ಜೊತೆಗೆ ಮೇಲ್ಗಡೆ ಸ್ಟೋರೇಜ್ಗೆ ಇದಕ್ಕೂ ಕೂಡ ಪ್ಲೈವುಡ್ ಹಾಕ್ಸಿ ಡೋರ್ ಮಾಡಿಸ್ಕೊಂಡ್ರೆ ಆರಾಮಾಗಿ ಯೂಸ್ ಮಾಡ್ಕೋಬೋದು. ಒಟ್ಟು ಮೂರು ರೂಮು ಒಂದು ದೇವ್ರ ಮನೆ ಆಯಿತು. ಬನ್ನಿ ಇವಾಗ ಇನ್ನು ಇಲ್ಲಿ ಬಂದರೆ ಇದು ಬಂದು ವಾಸ್ತು ಪ್ರಕಾರನೇ ಮಾಡಿಸಿರೋ ಅಂಥದ್ದು. ವಾಸ್ತುಗೆ ಏನೇನು ಯಾವ್ಯಾವ ಮೂಲೆಯಲ್ಲಿ ಏನೇನು ಬರಬೇಕಾಗತ್ತೆ ಆ ಮೂಲೆಯಲ್ಲೇ ಬರಬೇಕು ಅಂತ ಅಂದ್ಬಿಟ್ಟು ಮಾಡಿಸಿರೋಂಥದ್ದು. ಇಲ್ಲಿ ಬಂದರೆ ಇದು ನಾರ್ಮಲ್ ವಾಯು ಮೂಲೆ ಏನಿದೆ, ವಾಯು ಮೂಲೆಯಲ್ಲಿ ಬಾತ್ರೂಮು, ಇದು ಜೊತೆಗೆ ಇಲ್ಲೊಂದು ವೆಸ್ಟರ್ನ್ ಕಮೋಡ್ ಕೂಡ ಬರುತ್ತೆ. ಕಮೋಡ್ ವಿತ್ ಇದೇನಿದೆ ಬಾತ್ರೂಮ್ ಇರುತ್ತೆ. ಇನ್ನು ಇಲ್ಲಿ ಬಂದು ಇಲ್ಲಿ ಬಂದು ಎಕ್ಸ್ಟ್ರಾ ಏನಾದರೂ ಹಳ್ಳಿಯಲ್ಲಿ ಕಟ್ತಾ ಇರೋ ಮನೆ ಆಗಿರೋದ್ರಿಂದ ಈ ಅಂಡೆ ಎಲ್ಲ ಬರುತ್ತಲ್ಲ, ಅದನ್ನೆಲ್ಲ ಎಕ್ಸ್ಟ್ರಾಗಳು ಏನಾದರೂ ಇದ್ದರೆ ಇಟ್ಕೊಳ್ಳೋದಕ್ಕೋಸ್ಕರ ಈ ಒಂದು ಸ್ಪೇಸ್ನ ಯೂಸ್ ಮಾಡ್ಕೊಂಡಿದ್ದೀವಿ. ಇದು ಬಂದು ಇಲ್ಲಿ ಯುಟಿಲಿಟಿ ಥರ ಮಾಡ್ಕೊಂಡಿದ್ದೀವಿ. ಏನು ಇಲ್ಲಿ ಹಾಲಿಂದ ಏನು ಬರ್ತೀವಿ, ಈ ಒಂದು ಜಾಗ ಏನಿದೆ ಇದನ್ನು ಯುಟಿಲಿಟಿ ಥರ ಸ್ವಲ್ಪ ಮಾಡ್ಕೊಂಡಿದ್ದೀವಿ. ಯಾಕಂದರೆ ಇಲ್ಲಿ ವಾಷಿಂಗ್ ಮಿಷಿನ್ ಜೊತೆಗೆ ಒಂದು ವಾಶ್ ಬೇಸಿನನ್ನು ಇಟ್ಕೊಳ್ಳೋದಕ್ಕೆ, ಯಾಕಂದರೆ ಬಾತ್ರೂಮಿಂದ ಬಟ್ಟೆ ನೇರವಾಗಿ ಇಲ್ಲೇ ಹಾಕೋಬೋದಲ್ಲ, ಅದಕ್ಕೋಸ್ಕರ ಇಲ್ಲೂ ಕೂಡ ವಿಶಾಲವಾಗಿ ಜಾಗ ಇದೆ. ಇದು ಕಾಣ್ತಿದ್ಯಪ್ಪ, ವಿಶಾಲವಾಗಿ ಜಾಗ ಇದೆ. ತಲೆ ಕೂದಲು ಮಾರ್ತಾ ಇದ್ದಾರೆ. ಇದು ಕೂಡ ವಿಶಾಲವಾಗಿದೆ. ಒಂದು ವಾಶ್ ಬೇಸಿನ್ ಇಟ್ಟು ಒಂದು ವಾಷಿಂಗ್ ಮಿಷಿನನ್ನು ಕೂಡ ಇಟ್ಕೊಬೋದು. ಇಲ್ಲೂ ಒಂದು ಅಕಸ್ಮಾತ್ ಏನಾದರೂ ಒಂದು ಸ್ಕ್ರೀನ್ ಥರನೋ ಅಥವಾ ಇಲ್ಲೊಂದು ಡೋರ್ ಏನಾದ್ರು ಮಾಡಿಸ್ಕೊಂಡ್ರೆ ಈ ಬಾತ್ರೂಮಿಂದ, ಯಾಕಂದರೆ ಹಾಲ್ ಇಲ್ಲಿ ಡೈರೆಕ್ಟ್ ಇರೋದ್ರಿಂದ, ಇಲ್ಲಿ ಬಾತ್ರೂಮ್ ಇರೋದ್ರಿಂದ ಇಲ್ಲೊಂಥರ ಡ್ರೆಸ್ ಚೇಂಜಿಂಗ್ ಏರಿಯಾ ಥರನೂ ಕೂಡ ಮಾಡ್ಕೋಬೋದು. ಇಲ್ಲೇನಾದರೂ ಒಂದು ಸಿಂಪಲಾಗಿ ಪಿ ವಿ ಸಿಯಲ್ಲಿ ಏನಾದರೂ ಡೋರ್ ಮಾಡಿಸ್ಕೊಂಡ್ರೆ ಬಾತ್ರೂಮಿಂದ ಬಂದು ಹೆಂಗಸರು ಮಕ್ಕಳೆಲ್ಲ ಇರ್ತಾರಲ್ಲ, ಸೊ ಇಲ್ಲೇ ಡ್ರೆಸ್ ಚೇಂಜ್ ಮಾಡಿಕೊಂಡು ಬೇಕಾದರೆ ರೂಮ್ಗಳಿಗೆ ಹೋಗುವಂಥದ್ದು ಕೂಡ ಮಾಡ್ಕೊಬೋದು. ಅದಕ್ಕೋಸ್ಕರ ನೀವು ಸ್ವಲ್ಪ ವಿಶಾಲವಾಗಿ ಬಿಡಿಸಿರೋಂಥದ್ದು. ಬಪ್ಪ ಇನ್ನು ಇವಾಗ ಬಂದು ಹೆಣ್ಮಕ್ಳಿಗೆ ಮೇಯ್ನ್ ಮುಖ್ಯವಾಗಿ ಬೇಕಾಗಿರುವಂತಹ ಜಾಗ ಅಡುಗೆ ಮನೆ. ಅಡುಗೆ ಮನೆ ಬಂದು ಇದು ಡೈನಿಂಗ್ ಹಾಲು. ಡೈನಿಂಗ್ ಹಾಲ್ ಕೂಡ ಸ್ವಲ್ಪ ವಿಶಾಲವಾಗಿದೆ. ಇದು ಹಿಂದ್ಗಡೆ ಕೂಡ ರೋಡ್ ಬಂದಿದೆ. ಇದು ಸೈಟ್ ಬಂದು ಮುಂದೆನೂ ರೋಡ್ ಇದೆ, ಹಿಂದೆನೂ ರೋಡ್ ಇದೆ. Full complete road to road site ಇರೋದ್ರಿಂದ ಹಿಂದೆನೂ ಕೂಡ ಒಂದು ಡೋರನ್ನು ಬಿಟ್ಕೊಂಡಿರುವಂಥದ್ದು. ಇದು ಬಂದು ಡೈನಿಂಗ್ ಹಾಲು. ಡೈನಿಂಗ್ ಹಾಲ್ ಕೂಡ ವಿಶಾಲವಾಗಿದೆ. ಜೊತೆಗೆ ಇಲ್ಲಿ ಒಂದು ಫ್ರಿಡ್ಜ್ಗೆ ಸಪ್ರೇಟಾಗಿ, ಯಾಕಂದರೆ ಅಡುಗೆ ಮನೇಲಿ ಫ್ರಿಡ್ಜ್ ಇಟ್ಬಿಟ್ರೆ ಅಡುಗೆ ಮನೆ ತುಂಬ ಚಿಕ್ಕದಾಗ್ಬಿಡುತ್ತೆ. ಅದಕ್ಕೋಸ್ಕರ ಫ್ರಿಡ್ಜ್ಗೆ ಒಂದು ಮೂಲೆ ಥರ ಕಾರ್ನರ್ನ ಮಾಡ್ಕೊಂಡಿದ್ದೀವಿ. ಪಾಯಿಂಟ್ಸ್ ಎಲ್ಲ ಇವಾಗ ಅಲ್ಲಿ ಹಾಕಬೇಕು. ಇನ್ನು ಇದು ಬಂದು ಅಡುಗೆ ಮನೆ. ಅಡುಗೆ ಮನೆ ಕೂಡ ವಿಶಾಲವಾಗಿ ಬಂದಿದೆ. ಅಡುಗೆ ಮನೆ ಬಂದ ತಕ್ಷಣ ಇಲ್ಲಿ ಶೆಲ್ಫ್ಗಳು ಬಂದರೆ ಆ್ಯಕ್ಚುಲಿ ಅಡುಗೆ ಮನೆ ತೀರಾ ಚಿಕ್ಕದಾಗಿ ಕಾಣುತ್ತೆ. ಆ ಕಾರಣಕ್ಕೋಸ್ಕರ ಬರುವಾಗ ಒಂದು ಎಲ್ ಶೇಪಲ್ಲಿ ಸಾಕು ಶೆಲ್ಫ್ ಅಂತ ಅಂದ್ಬಿಟ್ಟು ಇಲ್ಲಿ ಮಾಡಿಸಿರೋಂಥದ್ದು. ಇನ್ನು ಮಿಕ್ಕಿದ್ದೆಲ್ಲ ಕೆಳಗಡೆ ಏನು ಬೇಕು ಶೆಲ್ಫ್ಗಳು ಎಲ್ಲೆಲ್ಲಿ ಬೇಕೋ ಅಲ್ಲಲ್ಲಿ ಏನು ಕಡ್ಪಕಲ್ಲು ಹಾಕುವಂತಹ ಟೈಮ್ ಅಥವಾ ಟೈಲ್ಸ್ ಹಾಕುವಂತಹ ಟೈಮಲ್ಲಿ ಮಾಡ್ಕೋಬೋದು. ಸೊ ಇದು ಬಂದು ಇದು ಕೂಡ ವಿಶಾಲವಾಗಿದೆ. ಕಡಿಮೆ ಖರ್ಚು ಅಂತ ಅಂದ್ಬಿಟ್ಟು ಎಲ್ಲ ಕಂಜೆಸ್ಟೆಡ್ ಮಾಡಿಲ್ಲ, ವಿಶಾಲವಾಗೇ ಇದೆ. ಎಷ್ಟಾಗ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಕಡಿಮೆ ಖರ್ಚಿನಲ್ಲಿ ಮಾಡೋಕ್ಕೆ ಪ್ರಯತ್ನ ಪಟ್ಟಿರುವಂಥದ್ದು. ಇನ್ನು ಇಲ್ಲಿ ಬಂದರೆ ಆಗಲೇ ಹೇಳ್ದಂಗೆ ನಾನು ಇದು ಹಿಂದ್ಗಡೆ ಕೂಡ ಡೋರ್ ಸಿಕ್ಕಿದೆ, ರೋಡ್ ಸಿಕ್ಕಿದೆ. ಟೂ ಸೈಡ್ಸ್ ರೋಡ್ ಇರೋದ್ರಿಂದ ಇಲ್ಲಿ ಕೂಡ ಒಂದು ನೆಕ್ಸ್ಟ್ ಫ್ಯೂಚರಲ್ಲಿ ಈ ರೋಡಲ್ಲಿ ಏನಾದರೂ ಬಂದರೆ ಅಕಸ್ಮಾತ್ ಏನಾದರೂ ಇಲ್ಲ ಬೇರೆ ಸಾವಿನ ಮನೆ ಆ ಥರ ಎಲ್ಲಾರು ಬಂದರೆ ಡೈರೆಕ್ಟ್ ಮನೆ ಒಳಗಡೆ ಹೋಗ್ಬಾರ್ದು ಅಂತ ಅಂದ್ಬಿಟ್ಟು ಇಲ್ಲೂ ಕೂಡ ಒಂದು ಬಾತ್ರೂಮನ್ನು, ಜನರಲ್ ಬಾತ್ರೂಮನ್ನು ಮಾಡಿಸಿರುವಂಥದ್ದು. ಇದು ತೋರ್ಸಪ್ಪ, ಚಿಕ್ಕದಾಗಿದೆ ಬಟ್ ಸಾಕು, ಏನು ತೊಂದರೆ ಇಲ್ಲ. ಸೊ ಇಲ್ಲೂ ಒಂದು ಬಾತ್ರೂಮ್ ಇದೆ. ಈ ಕಡೆ ರೋಡಿಂದನೇ ಬಂದು ಹೇಳಿದ್ನಲ್ಲ ಹೊರಗಡೆ ಸಾವಿನ ಮನೆ ಅಲ್ಲಿ ಇಲ್ಲಿ ಏನಾದ್ರು ಹೋಗ್ಬಿಟ್ಟು ಬಂದಾಗ ಎಲ್ಲ ಆರಾಮಾಗಿ ಯೂಸ್ ಮಾಡ್ಬೋದು. ಇನ್ನು ಜೊತೆಗೆ ಇಲ್ಲಿ ಸ್ವಲ್ಪ ಒಂದು ಒಂದು ಎರಡು ಇಲ್ಲೊಂದು ಮೂರು ಅಡಿಯಷ್ಟು ಜಾಗ ಬಿಟ್ಟಿರುವಂಥದ್ದು. ಇದು ಯುಟಿಲಿಟಿ, ಸ್ವಲ್ಪ ಪಾತ್ರೆಗಳು ತೊಳ್ಕೊಳ್ಳೋಕ್ಕೆ, ಇಲ್ಲ ಇಲ್ಲೇ ಅಡುಗೆ ಮನೆ ಇರೋದ್ರಿಂದ ಔಟ್ಸೈಡ್ ಏನಾದ್ರು ದೊಡ್ಡ ದೊಡ್ಡ ಪಾತ್ರೆಗಳನ್ನು ತೊಳ್ಕೊಳ್ಳೋದಕ್ಕೆ ಮಾಡೋದಕ್ಕೆ ಇಲ್ಲಿ ಯುಟಿಲಿಟಿಯಾಗಿ ಆರಾಮಾಗಿ ಯೂಸ್ ಮಾಡ್ಕೋಬೋದು. ಜೊತೆಗೆ ಇಲ್ಲಿ ಸೈಡ್ ಕೂಡ ನಾವು ಜಾಗವನ್ನು ಬಿಟ್ಟಿರುವಂಥದ್ದು. ಈ ಕಡೆ ಎರಡೂವರೆ ಅಡಿ ಆಲ್ಮೋಸ್ಟ್ ಎರಡೂವರೆ ಅಡಿ ಇಲ್ಲಿ ಪ್ಯಾಸೇಜನ್ನು ಬಿಟ್ಟಿರುವಂಥದ್ದು ಎರಡೂವರೆ ಅಡಿ ಇದೆ. ಇನ್ನು ಆ ಕಡೆ ಸೈಡ್ ಕೂಡ ಸೇಮ್ ಎರಡೂವರೆ ಅಡಿ ಜಾಗವನ್ನು ಕೂಡ ಬಿಟ್ಟು ಕಟ್ಟಿದ್ದೀವಿ. ಇದಿಷ್ಟು ಈ ಒಂದು ಗ್ರೌಂಡ್ ಫ್ಲೋರ್ನ home tour ಆಗಿರುತ್ತೆ. ಒಂದೇ ಫ್ಲೋರ್ ಮನೆ ಇರುವ ಇದು. ಮೇಲ್ಗಡೆ ಟ್ಯಾಂಕ್ಗೆ ಟ್ಯಾಂಕ್ ರೂಮ್ ಏನು ಕಟ್ಟಿಸ್ತಾ ಇಲ್ಲ, ಜಸ್ಟ್ ನೆಕ್ಸ್ಟ್ ಫ್ಯೂಚರಲ್ಲಿ ಏನಾದರೂ ಮನೆ ಕಟ್ಟಿಸ್ಕೊಂಡ್ರೆ ಬಪ್ಪ ಫ್ಯೂಚರಲ್ಲಿ ಏನಾದರೂ ಮನೆ ಕಟ್ಟಿಸ್ಕೊಂಡ್ರೆ ಮತ್ತೆ ಆ ರೂಮ್ನೆಲ್ಲ ಹೊಡಿಬೇಕಾಗತ್ತೆ, ಸುಮ್ಮನೆ ದುಡ್ಡೆಲ್ಲ ವೇಸ್ಟ್ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ. ಯಾಕಂದರೆ ಜಾಯಿಂಟ್ ಮಾಡಿದ್ರೆ ಅದು ಅಷ್ಟು ಬಾಳಿಕೆ ಬರಲ್ಲ. ಆ ಕಾರಣಕ್ಕೋಸ್ಕರ ಟ್ಯಾಂಕಿಗೆ ಎಷ್ಟು ಬೇಕು ಪಿಲ್ಲರ್ಗಳ ಥರ ರೈಸ್ ಮಾಡಿಬಿಟ್ಟು ಟ್ಯಾಂಕ್ ರೂಮನ್ನು ಮಾಡಿಸ್ತಾ ಇರೋವಂಥದ್ದು. ಇದಿಷ್ಟು ಒಂದು ಫ್ಲೋರ್ ಮನೇನ ಒಂದು home tour ಆಗಿರುತ್ತೆ. ಇವಾಗ ಬನ್ನಿ ಬೇಕಾದ್ರೆ ಮೇಲ್ಗಡೆ ಟೆರೆಸ್ ಹತ್ರ ಹೋಗ್ಬಿಡೋಣ. ಇನ್ನು ಇಲ್ಲಿ ಬಂದು ಹೇಳಿದ್ನಲ್ಲ ಎಂಟ್ರೆನ್ಸಲ್ಲೇ ರೈಟ್ ಸೈಡ್ಗೆ ಮೇಲ್ಗಡೆ ಫಸ್ಟ್ ಫ್ಲೋರ್ಗೆ ಹೋಗೋದಕ್ಕೆ ಸ್ಟೇರ್ ಕೇಸ್ ಇಟ್ಸಿರೋವಂಥದ್ದು. ಬನ್ನಿ, ಸ್ಟೇರ್ ಕೇಸು ಅಷ್ಟೇ, ಯಾಕಂದರೆ ನೆಕ್ಸ್ಟು ನೆಕ್ಸ್ಟ್ ಫ್ಲೋರ್ಗಳಲ್ಲಿ ಮನೆ ಕನ್ಸ್ಟ್ರಕ್ಷನ್ ಮಾಡುವಂತಹ ಐಡಿಯಾ ಇರೋದ್ರಿಂದ, ಅಂದರೆ ಫ್ಯೂಚರಲ್ಲಿ ಇವಾಗಲ್ಲ ಮಾಡೋ ಐಡಿಯಾ ಇರೋದ್ರಿಂದ ಇದು ಕೂಡ ಸ್ವಲ್ಪ ದೊಡ್ಡದಾಗಿರಲಿ ಅಂತ ಅಂದ್ಬಿಟ್ಟು ತ್ರೀ ಫೀಟ್ ಮೂರು ಅಡಿಯ ಒಂದು ಸ್ಟೇರ್ ಕೇಸನ್ನು ಮಾಡಿಸಿರೋವಂಥದ್ದು. ಬಪ್ಪ, ಇದು ಬಂದು ಟೆರೇಸ್, ಓಪನ್ ಟೆರೇಸ್ ಇರುತ್ತೆ. ಇಲ್ಲಿ ಬಂದು ಯಾವುದೇ ರೀತಿಯಾಗಿ ಕವರ್ ಮಾಡಿಸೋದು ಆ ಥರ ಎಲ್ಲ ಮಾಡಿಸಲ್ಲ, ಸ್ವಲ್ಪ ಖರ್ಚು ಕಡಿಮೆ ಇರಲಿ ಅನ್ನೋ ಕಾರಣಕ್ಕೋಸ್ಕರನೇ ಓಪನ್ ಟೆರೇಸ್ ಇರುತ್ತೆ. ಫ್ಯೂಚರಲ್ಲಿ ನೆಕ್ಸ್ಟ್ ಮನೆ ಕನ್ಸ್ಟ್ರಕ್ಷನ್ ಆದರೆ ಇದನ್ನೇ ಕಂಟಿನ್ಯೂ ಆಗಿ ಮಾಡ್ಕೋಬೋದು. ಸದ್ಯಕ್ಕೆ ಇವಾಗ ಇಲ್ಲಿ ಒಂದು ಟ್ಯಾಂಕ್ಗೆ ಪಿಲ್ಲರ್ಗಳನ್ನ ರೈಸ್ ಮಾಡಿ ಒಂದು ಮನೆ ರೂಮ್ ಕಟ್ಸೋ ಪ್ಲ್ಯಾನ್ ಇದೆ, ನೋಡಬೇಕು, ಯೋಚನೆ ಮಾಡಬೇಕು, ಯೋಚನೆ ಇನ್ನೂ ಮಾಡಿಲ್ಲ. ಸೊ ಇವಾಗ ಸದ್ಯಕ್ಕೆ ಪಿಲ್ಲರ್ ರೈಸ್ ಮಾಡಿ ಟ್ಯಾಂಕನ್ನು ಇಡಿಸುವಂತಹ ಒಂದು ಪ್ಲ್ಯಾನಲ್ಲಿ ಇರುವಂಥದ್ದು. ಇದಿಷ್ಟು ಈ ಒಂದು ಮನೆಯ home tour ಆಗಿದೆ, ಬಡ್ಜೆಟ್ ಫ್ರೆಂಡ್ಲಿ ಮನೆಯ home tour ಆಗಿದೆ. ಇನ್ನು ಈ ಒಂದು ಮನೆಗೆ ಈಗ ಸದ್ಯಕ್ಕೆ ಈ ಸ್ಟೇಜ್ ಏನಿದೆ ಪ್ಲಾಸ್ಟ್ರಿಂಗ್ ಆಗಿಲ್ಲ, ಪ್ಲಾಸ್ಟ್ರಿಂಗ್ ಶುರು ಆಗ್ತಾಯಿದೆ ನಾಳೆ ನಾಳಿದ್ರಿಂದ. ಈ ಒಂದು ಸ್ಟೇಜ್ವರೆಗೆ ಎಷ್ಟು ಹಣ ಆಗಿದೆ ಅಂದರೆ ಹತ್ತು ಲಕ್ಷದ ಐವತ್ತೇಳು ಸಾವಿರ ರೂಪಾಯಿ ಹಣ ಖರ್ಚಾಗಿದೆ. ಈ ಏನು ಸ್ಟೇಜ್ ಇದೆ ಈ ಸ್ಟೇಜಿನ ಪ್ಲಾಸ್ಟ್ರಿಂಗ್ ಆಗಿ ಟೈಲ್ಸ್ ಹಾಕಿದ್ರೆ ಎಲ್ಲ ಕೆಲಸ ಕೂಡ ಮುಗಿಯುತ್ತೆ. ಈ ಒಂದು ಸ್ಟೇಜ್ವರೆಗೆ ಹತ್ತು ಲಕ್ಷದ ಐವತ್ತೇಳು ಸಾವಿರ ರೂಪಾಯಿ ಹಣ ಆಗಿದೆ. ಕೆಲವರು ಅದು ಜಾಸ್ತಿ ಆಯಿತು ಅಂತಲೂ ಅನ್ಕೋಬೋದು, ಯಾಕಂದರೆ ಸೈಟ್ ಬಂದು ಮೂವತ್ತಾರು ನಲವತ್ತೆಂಟು ತರ್ಟಿ ಫಾರ್ಟಿಗಿಂತ ಹೆಚ್ಚಿಗೆ ಟೋಟಲ್ ಹದಿನೇಳು ಚದರ ಬರುತ್ತೆ ಈ ಒಂದು ಮನೆ. ಸೊ ಇಷ್ಟೊಂದು ದೊಡ್ಡ ಮನೆಗೆ ಇಷ್ಟು ಕಡಿಮೆ ಖರ್ಚಲ್ಲಿ ಆಗುತ್ತೆ ಅಂದರೆ ಖಂಡಿತವಾಗ್ಲೂ ಆಗುತ್ತೆ, ಮಾಡಿದ್ರೆ ಆಗುತ್ತೆ. ಇನ್ನು ಇದ್ರ ಡೀಟೇಲ್ಸು ಯಾ ಯಾವ್ಯಾವ ಮೆಟೀರಿಯಲ್ಗೆ ಎಷ್ಟೆಷ್ಟು ಖರ್ಚಾಗಿದೆ ಅಂದರೆ ಫೈನಲ್ ಆಗಿ ನಾನು ಬೇಕಾದರೆ ತಿಳಿಸ್ತೀನಿ. ಇಲ್ಲ ಈ ಸ್ಟೇಜಲ್ಲೂ ಬೇಕು ಅಂತಂದರೆ ಇಟ್ಟಿಗೆ ಎಷ್ಟು ಬ್ಲಾಕ್ಸ್ ಇಷ್ಟು ಇಟ್ಟಿಗೆ ಆಗಿದೆ, ಇಷ್ಟು ಸಿಮೆಂಟ್ ಆಗಿದೆ, ಎಲ್ಲವೂ ಕೂಡ ಪ್ರತಿಯೊಂದು ಲೆಕ್ಕಾಚಾರ ಇದೆ. ಬೇಕು ಅಂದರೆ ನಾನು ತಿಳಿಸ್ತೀನಿ. ಇಲ್ಲ ಕಂಪ್ಲೀಟ್ ಮನೆ ಫೈನಲ್ ಆದಮೇಲೆ ಎಷ್ಟಾಗುತ್ತೆ ಏನು ಅಂತ ಅಂದ್ಬಿಟ್ಟು ತಿಳಿಸಿ. ಯಾಕಂದರೆ ಇದು ಇಪ್ಪತ್ತು ಲಕ್ಷದಲ್ಲಿ ಅಥವಾ ಇಪ್ಪತ್ತೈದು ಇಪ್ಪತ್ತೆರಡು ಇಪ್ಪತ್ತ್ಮೂರು ಲಕ್ಷದಲ್ಲಿ ಈ ಒಂದು ಮನೆ ಕಂಪ್ಲೀಟ್ ಫಿನಿಶಿಂಗ್ ಮಾಡಿಸ್ಬೇಕು ಅನ್ನುವಂತಹ ಪ್ಲ್ಯಾನಲ್ಲಿರೋದು. ಒಂದು ಲಕ್ಷ ಕಡಿಮೆ ಆಗ್ಬೋದು, ಒಂದು ಲಕ್ಷ ಜಾಸ್ತಿ ಆಗ್ಬೋದು, ಅಷ್ಟರಲ್ಲೇ ಆಗಬೇಕು ಅನ್ನುವಂತಹ ಒಂದು ಪ್ರಾಪರ್ ಪ್ಲ್ಯಾನ್ ಇಟ್ಕೊಂಡು ಪ್ರಾಪರಾಗೇ ಮಾಡಿಸ್ತಿರೋವಂಥದ್ದು. ಇದುವರೆಗೂ ನಾವು ಏನು ಅಂದ್ಕೊಂಡಿದ್ದೀವಿ ಅಷ್ಟೇ ಅದೇ ರೀತಿಯಾಗೇ ಖರ್ಚು ಹೋಗಿದೆ, ಅದೇ ರೀತಿಯಾಗಿಯೇ ಒಂದು ಮನೆ ಫಿನಿಶಿಂಗ್ ಬಂದಿದೆ. ಸೊ ಅಷ್ಟರಲ್ಲಿ ಮುಗಿಸ್ಬೇಕಂತ ಅಂದ್ಕೊಂಡಿದ್ದೀವಿ. ಸೊ ನೋಡೋಣ, ಒಂದು ಲಕ್ಷ ಕಡಿಮೆನೇ ಆಗ್ಬೋದು, ಆದಷ್ಟು ಕಡಿಮೆ ಮಾಡಲಿಕ್ಕೆ ಟ್ರೈ ಮಾಡ್ತಾಯಿದ್ದೀವಿ. ಇಲ್ಲ ಒಂದು ಲಕ್ಷ ಜಾಸ್ತಿ ಆಗ್ಬೋದು ಅಷ್ಟೇ, ಅದಕ್ಕಿಂತ ಅತಿಯಾಗಂತೂ ಹೋಗಲ್ಲ. ಫೈನಲ್ ಆದಮೇಲೆ ನಿಮಗೆ ಪಿನ್ ಟು ಪಿನ್ ಯಾವುದೇ ಏನೇನು ಮೆಟೀರಿಯಲ್ ತಂದಿದ್ದೀವಿ, ಎಷ್ಟೆಷ್ಟಾಗಿದೆ. ಇನ್ನು ಇದು ಬಂದು ಗಾರೆ ಕೆಲಸ ಬಂದು ಇದು ಕಂಪ್ಲೀಟ್ ಬಿಲ್ಡಿಂಗನ್ನು ನಾವು ಕಾಂಟ್ರಾಕ್ಟ್ ಕೊಟ್ಟಿಲ್ಲ, ಆದರೆ ಗಾರೆ ಕೆಲಸ ಏನು ಬರುತ್ತೆ ಅದನ್ನು ಕಾಂಟ್ರಾಕ್ಟ್ ಕೊಟ್ಬಿಟ್ಟಿದ್ದೀವಿ. ಚದರ ಲೆಕ್ಕದಲ್ಲಿ ಚದರ ನಲವತ್ತೆರಡು ಸಾವಿರ ರೂಪಾಯಿ ಹಂಗೆ ಕೊಟ್ಟಿದ್ದೀವಿ. ಯಾಕಂದರೆ ಈಗ ಲೇಬರ್ಸ್ನೆಲ್ಲ ಹುಡ್ಕೊಂಡು ನಿಂತ್ಕೊಳ್ಳೋಕ್ಕೆ ಅದು ಆಗೋದೇ ಇಲ್ಲ, ಆ ಕಾರಣಕ್ಕೋಸ್ಕರ ನಲವತ್ತೆರಡು ಸಾವಿರ ರೂಪಾಯಿ ಹಂಗೆ ಚದರ ಕೊಟ್ಟಿರೋವಂಥದ್ದು. ಮಿಕ್ಕಂತಹ ಮೆಟೀರಿಯಲ್ಸು, ಪ್ಲ್ಯಾನಿಂಗು ಅವೆಲ್ಲವೂ ಕೂಡ ನಮ್ಮ ಸ್ವಂತದ್ದೇ. ಈ ರೀತಿಯಾಗಿ ನಡೆದಿದೆ. ಈ ಸ್ಟೇಜ್ವರೆಗೆ ಹತ್ತು ಲಕ್ಷದ ಐವತ್ತೇಳು ಸಾವಿರ ರೂಪಾಯಿ ಖರ್ಚಾಗಿದೆ. ಫೈನಲ್ ಆದಮೇಲೆ ನಾನು ನಿಮಗೆ ತಿಳಿಸ್ತೀನಿ. ಇದಿಷ್ಟು ಒಂದು ಮಿಡಲ್ ಕ್ಲಾಸ್ ಮನೆಯ ಒಂದು home tour ಆಗಿರುತ್ತೆ, ಕನ್ಸ್ಟ್ರಕ್ಷನ್ ನಡೀತಾ ಇರುವಂತಹ ಮನೆಯ ಒಂದು home tour ಆಗಿರುತ್ತೆ. ಯಾರಿಗಾದರೂ ಹೆಲ್ಪ್ ಆಗ್ಬೋದು ಮನೆ ಕಟ್ಟಬೇಕು ಅಂತ ಅಂದ್ಕೊಂಡಿರೋರಿಗೆ, ಅಥವಾ ಮುಂದೆ ಕಟ್ಟಿಸ್ಬೇಕು ಅನ್ನುವಂತಹ ಏನಾದರೂ ಪ್ಲ್ಯಾನ್ ಇರೋವಂಥವ್ರಿಗೆ, ಅಥವಾ ಕಟ್ತಾ ಇರೋರಿಗೆ ಇದು ಅನುಕೂಲ ಆಗ್ಬೋದು. ಇನ್ನೊಂದು ಎರಡು ಮೂರು ತಿಂಗಳಲ್ಲಿ ಇದು ಫಿನಿಶ್ ಆಗುತ್ತೆ. ಫಿನಿಶ್ ಆದಾಗ ನಿಮಗೆ ಇನ್ನೂ ಕೂಡ ನೀಟಾಗಿ ಒಂದು ಐಡಿಯಾ ಬರೋ ಥರ ಒಂದು ಪ್ಲ್ಯಾನಿಂಗ್ ಆಗಿರ್ಬೋದು, ಎಲ್ಲವನ್ನು ಕೂಡ ನಾನು ತಿಳಿಸ್ಕೊಡ್ತೀನಿ. ಇನ್ನು ಈ ಒಂದು ಮನೆ ಎಲ್ಲಿರೋದು, ಏನು, ಯಾವಾಗ ಗೃಹ ಪ್ರವೇಶ ಎಲ್ಲವನ್ನು ಕೂಡ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಫೈನಲ್ ಆದಮೇಲೆ ತಿಳಿಸ್ತೀನಿ. ಇದಿಷ್ಟು ಇವತ್ತಿನ ವಿಡಿಯೋ. ಮಾಹಿತಿ ಉಪಯುಕ್ತ ಆಗಿತ್ತು ಅಂತ ಅನ್ಸಿದ್ರೆ ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು. Thank you so much.